ಕೇಳುಗರೆ ನಮಸ್ಕಾರ. ತಾಯಿಯ ಎದೆ ಹಾಲನ್ನ ಜೀವಾಮೃತ ಅಂತೇಳಿ ಹೇಳ್ಬೋದು. ಶಿಶುವಿನ ಬೆಳವಣಿಗೆಯ ನಿಟ್ಟಿನಲ್ಲಿ ಸ್ತನ್ಯಪಾನ ಅತ್ಯಂತ ಅವಶ್ಯಕ. ತಾಯಿಯ ಎದೆಹಾಲಿನ ಮಹತ್ವ ಹಾಗೂ ಸ್ತನ್ಯಪಾನಕ್ಕೆ ಸಂಬಂಧಿಸಿದಂತೆ ನಮ್ಮ ಜೊತೆ ಮಾತನಾಡುವುದಕ್ಕೆ ಬಂದಿದ್ದಾರೆ ಜಿಲ್ಲಾ ಸರಕಾರಿ ಲೇಡಿಗೋಷನ್ ಆಸ್ಪತ್ರೆ ಮಂಗಳೂರು ಹಾಗೂ ಕಸ್ತೂರ್ಬಾ ಮೆಡಿಕಲ್ ಕಾಲೇಜು ಮಂಗಳೂರು ಇಲ್ಲಿನ ಮಕ್ಕಳ ವಿಭಾಗದಲ್ಲಿ ನವಜಾತ ಶಿಶು ತಜ್ಞರಾಗಿರುವ ಡಾಕ್ಟರ್ ಲಕ್ಷ್ಮೀ ಕಾಮತ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
Thank you, thank you so much.
ತಾಯಿಯ ಎದೆ ಹಾಲು ಶಿಶುವಿಗೆ ಅಮೃತ ಸಮಾನ. ಹಾಗಾದ್ರೆ ಅಮೃತ ಸಮಾನ ಆಗಿರತಕ್ಕಂತಹ ಈ ಎದೆ ಹಾಲಿನ ಮಹತ್ವ ಏನು ಅಂತ ಹೇಳಿ ಹೇಳಿ ಮೇಡಮ್.
ಕರೆಕ್ಟ್, ನೀವು ಹೇಳಿದಾಗೆ ತಾಯಿಯ ಹಾಲು ಅಮೃತಕ್ಕೆ ಸಮಾನ. ಪ್ಲಸ್ ಕೋಲೆಸ್ಟ್ರಮ್ ಅಂದರೆ ಫಸ್ಟಿಗೆ ಬರುವಂಥದ್ದು ಹಾಲು is also called as first vaccine, nature's first vaccine. ಅಂದರೆ ನಾವು ಕೊಡುವ ಚುಚ್ಚುಮದ್ದಿನ ಮೊದಲೇ ನೇಚರ್ ಕೊಡುವಂಥದ್ದು ಚುಚ್ಚುಮದ್ದು.
ಹ್ಮ್ ಹ್ಮ್
ಸೊ ಅಂದರೆ ಫಸ್ಟ್ ಬರುವಂಥ ಎಲ್ಲೋ ಗಿಣ್ಣು ಹಾಲು ಅಥವಾ ಕೊಲೆಸ್ಟ್ರಮ್ ಅಂತ ನಾವೇನು ಹೇಳ್ತೇವಲ್ಲ, that is rich in antibodies and immunoglobulins.
ಹ್ಮ್
ಈ ಆ್ಯಂಟಿಬಾಡಿ ಮತ್ತು ಇಮ್ಯುನೋಗ್ಲೋಬುಲಿನ್ ಅಂದರೆ ಅಂತ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುವಂಥ ಕಂಪೋನೆಂಟ್ಸ್ಗಳು.
ಹೌದು.
ಸೊ ಫಸ್ಟ್ ಕೊಲೆಸ್ಟ್ರಮ್ ಮಗುವಿಗೆ ಹೋದರೆ ಹುಟ್ಟುವಾಗ ಮಗುವಿಗೆ ಯಾವುದೇ ಬ್ಯಾಕ್ಟೀರಿಯಾ ಆಗಲಿ ವೈರಸ್ ಆಗಲಿ ಇದಕ್ಕೆ ಎಕ್ಸ್ಪೋಜರ್ ಇರುವುದಿಲ್ಲ.
ಹ್ಮ್ ಹ್ಮ್
ಹೊಟ್ಟೆಯೊಳಗೆ ಒಂಥರ ಸದೃಢವಾಗಿ ಮಗು ಬೆಳೆದಿರುತ್ತೆ, ಎದಕ್ಕೂ ಎಕ್ಸ್ಪೋಸ್ಡ್ ಇರಲ್ಲ.
ಬೆಳೆಯುವುದಕ್ಕೆ. ಹೌದು ಹೌದು.
ಹೊಟ್ಟೆಯೊಳಗೆ ಚೆನ್ನಾಗಿ ನೀರಿನಲ್ಲಿ ಫ್ಲೋಟ್ ಆಗಿ ತಾಯಿಯ ಮಾತುಗಳನ್ನೆಲ್ಲ ಕೇಳಿ ತಾಯಿಯ ಮುಖಾಂತರವಾಗಿಯೇ ಬರುವಂಥ ಪ್ಯೂರಿಫೈಡ್ ಬ್ಲಡ್ಡಿನ ಮುಖಾಂತರ ಮಗು ಬೆಳೆದಿರ್ತದೆ.
ಹ್ಮ್ ಹ್ಮ್ ಹೌದು.
ಸೊ the moment ಮಗು ಡೆಲಿವರ್ ಆದ ತಕ್ಷಣ ನಮ್ಮ ಎನ್ವಿರಾನ್ಮೆಂಟಲ್ಲಿರುವ ಎಲ್ಲ ಆ್ಯಂಟಿಜನ್ಗಳಾಗಲಿ ಅಥವಾ ಬ್ಯಾಕ್ಟೀರಿಯಾಸ್, ವೈರಸಸ್, ಮೈಕ್ರೋ ಆರ್ಗ್ಯಾನಿಸಮ್ಸ್ ಎಲ್ಲ ಆಗಲಿ ಇದಕ್ಕೆಲ್ಲ ಎಕ್ಸ್ಪೋಜರ್ ಆಗ್ತದೆ.
ಹ್ಮ್
ಸೊ ಇದಕ್ಕೆ ಫೈಟ್ ಮಾಡಲಿಕ್ಕೆ ಬೇಬೀಸ್ ಟೂ ನ್ಯೂ, ಅದರ ಬ್ಲಡ್ಡಲ್ಲಾಗಲಿ ಈಗ ಬಾಯಲ್ಲಾಗಲಿ ಎಂಥ ಬ್ಯಾಕ್ಟೀರಿಯಾಗಳೇ ಇಲ್ಲ. ಸೊ ಫೈಟ್ ಮಾಡಲಿಕ್ಕೆ ಫಸ್ಟಿಗೆ ಹೆಲ್ಪ್ ಮಾಡುವಂಥದ್ದು ಈ ಗಿಣ್ಣು ಹಾಲು or colostrum.
ಹ್ಮ್ O ಹಾಂ
So so beautiful the nature is. ಅಂದರೆ ದೇವರು ಕ್ರಿಯೇಟ್ ಮಾಡಿರೋದು ಎಷ್ಟು ಸೋ ಅಮೇಝಿಂಗ್ ಅಂದರೆ, ಹುಟ್ಟಿದ ತಕ್ಷಣ ತಾಯಿಗೆ ಅದ್ರ ಮೊದಲು ಡೆಲಿವರಿ ಆಗೋ ಹಿಂದಿನ ದಿನ ಹಿಂಡಿ ನೋಡಿರ್ತೇವೆ, ಬಂದಿರೋದಿಲ್ಲ ಹಾಲು.
ಅಲ್ಲ, ಹೌದು. ಹೌದು.
ಬಟ್ ಡೆಲಿವರ್ ಆಗಿ ಒಂದು ಅರ್ಧ ಗಂಟೆಯೊಳಗೆ at least all mothers will get at least five to ten drops.
Okay.
So that is the beauty of nature.
ಹ್ಮ್
ಮಗುವಿನ ಡೆಲಿವರಿ ಆಗಿ ಅರ್ಧ ಗಂಟೆಯೊಳಗೆ ಮಗು ತಾಯಿಯ ಎದೆ ಮೇಲಿರಲಿ ಅಂತ.
ಹ್ಮ್ ಹ್ಮ್ ಹ್ಮ್
So that is the point. First one day ಬರುವಂಥದ್ದು ಹಾಲು ಕೊಲೆಸ್ಟ್ರಮ್. ಸೊ ಈ ಕೊಲೆಸ್ಟ್ರಮ್ ಅಲ್ಲಿ ಎಲ್ಲ ರೋಗ ನಿರೋಧಕ ಶಕ್ತಿಗಳಿರ್ತದೆ.
ಹ್ಮ್ ಹ್ಮ್
ಪ್ಲಸ್ ಇದು ನೋಡಲಿಕ್ಕೆ ಎಲ್ಲೋ ಆಗಿರ್ತದೆ, ಅಂದರೆ fat fat is more in that.
ಹೌದು.
So ಈ ಫ್ಯಾಟಿಂದ ಸಹ ಮಗುವಿಗೆ ಬ್ರೇನ್ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗುವಂಥ ಅಂಶಗಳಿರ್ತದೆ.
ಹೌದು. ಹ್ಮ್
ಈಗ ಸೈಂಟಿಫಿಕಲಿ ಹೇಳಬೇಕಾದ್ರೆ ಡೆಕೋಸಾ ಹೆಕ್ಸಾಯಿನಿಕ್ ಆ್ಯಸಿಡ್ ಅಂದರೆ ಡಿ ಎಚ್ ಎಗಳು, ಎರಿಕೆಡಾನಿಕ್ ಆ್ಯಸಿಡ್ ಮತ್ತು ಟಾರಿನ್, ಕೋಲಿನ್ ಈ ಥರದ್ದು ಮಲ್ಟಿಪಲ್ ಅಮೈನೋ ಆ್ಯಸಿಡ್ಸ್ಗಳೆಲ್ಲ ಇರ್ತದೆ.
ಹ್ಮ್ ಹ್ಮ್
ಸೊ ಕರೆಕ್ಟಾಗಿ ಎಲ್ಲ ತಾಯಿಯಂದರು first six months exclusive breast feeding ಅಂದರೆ ತಾಯಿಯ ಹಾಲು ಮಾತ್ರ, ಪ್ಲಸ್ ನಾವು ಕೊಡುವ ಒಂದು ವೈಟಮಿನ್ ಡಿ ತ್ರೀ ಡ್ರಾಪ್ಸ್ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಇದಿಷ್ಟೇ ಕೊಟ್ಟರೆ ನಾವು ಇದನ್ನು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳ್ತೇವೆ. ಸೊ ಸಿಕ್ಸ್ ಮಂತ್ಸ್ ಅಂದರೆ ಆರು ತಿಂಗಳವರೆಗೆ ತಾಯಿ ಹಾಲಷ್ಟೇ. ಆರು ತಿಂಗಳ ನಂತರ ಕಾಂಪ್ಲಿಮೆಂಟ್ರಿ ಫೀಡಿಂಗ್. ಕಾಂಪ್ಲಿಮೆಂಟ್ರಿ ಫೀಡಿಂಗ್ ಅಂದರೆ ತಾಯಿಯ ಹಾಲೊಟ್ಟಿಗೆ ಎಕ್ಸ್ಟ್ರಾ ಫುಡ್ಗಳನ್ನು ಸ್ಟಾರ್ಟ್ ಮಾಡೋದು.
Till two years at least ತಾಯಿಯ ಹಾಲನ್ನು ಕಂಟಿನ್ಯೂ ಮಾಡಿದರೆ your contribution towards the baby's successful mind is done. So this is my message.
ಮಗುವಿನ ಹೌದು, ಸಂಪೂರ್ಣ ಬೆಳವಣಿಗೆಗೆ ಅದು ಸಹಕಾರಿಯಾಗ್ತದೆ.
ಕರೆಕ್ಟ್. ಎಲ್ಲ ತಾಯಂದ್ರಿಗೂ ಇರೋದು ಒಂದೇ ಕನಸು, ಏನು? ನನ್ನ ಮಗ ಫಸ್ಟ್ ಬರಬೇಕು, ನನ್ನ ಮಗಳು ಫಸ್ಟ್ ಬರಬೇಕು, ಇದಾಗಬೇಕು, ಅದಾಗಬೇಕು, ಡಾಕ್ಟರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು, ಎಲ್ಲ ಆಗಬೇಕು.
ಹೌದು.
ಬೇಸಿಕ್ಲಿ ಎಲ್ಲರಿಗೂ ಬೇಕಾಗಿರುವಂಥದ್ದು ಬುದ್ಧಿವಂತಿಕೆ ಅಂತಿರುವ ಆ್ಯಕ್ಟಿವ್ ಆಗಿರೋ ಮಕ್ಕಳು.
ಆರೋಗ್ಯಯುತ ಮಗು ಅಲ್ಲ?
ಕರೆಕ್ಟ್. ಆರೋಗ್ಯಯುತ ಮಕ್ಕಳಿಗೆ ನಿಮ್ಮ ಮೇನ್ ಕಾಂಟ್ರಿಬ್ಯೂಷನ್ ಇರೋದೇ ಬ್ರೆಸ್ಟ್ ಫೀಡಿಂಗ್.
ಹೌದು.
ಕರೆಕ್ಟಾಗಿ ಸಿಕ್ಸ್ ಮಂತ್ಸ್ ತನಕ ತಾಯಿ ಹಾಲನ್ನು ಅಷ್ಟೇ ಕೊಡೋದು, ತಾಯಿ ಹಾಲನ್ನು ಕನಿಷ್ಠ ಪಕ್ಷ ಟೂ ಇಯರ್ಸ್ ತನಕ ಕಂಟಿನ್ಯೂ ಮಾಡೋದು breast feeding.
Hmm.
This is the first step towards bright India. ಅಂದರೆ ಈಗ ನಾವು ಸ್ತನ್ಯಪಾನದ ಮೇಲೆ ಗಮನ ಕೊಟ್ಟರೆ ಮುಂದೆ ಒಂದು ಸ್ವಲ್ಪ ವರ್ಷಗಳ ನಂತರ ಎಲ್ಲ ಹುಷಾರು ಮಕ್ಕಳೆಲ್ಲ ನಮ್ಮ ಪ್ರಜೆ ಆಗಿರ್ತಾರೆ.
ಹೌದು. ಹ್ಮ್. ಹೌದು. ಅದಕ್ಕಾಗಿಯೇ ವಿಶ್ವಮಟ್ಟದಲ್ಲಿ ಆಗಸ್ಟ್ ತಿಂಗಳ ಮೊದಲ ವಾರ ಅಂದರೆ ಒಂದನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗೆ ವಿಶ್ವ ಸ್ತನ್ಯಪಾನ ಸಪ್ತಾಹ ದಿನವನ್ನು ಆಚರಿಸಲಾಗ್ತಾ ಇದೆ.
ಕರೆಕ್ಟ್.
ಈಗ ಅದರ ಉದ್ದೇಶ ಮತ್ತೆ ಮಹತ್ವವನ್ನು ಸ್ವಲ್ಪ ಹೇಳಿ ಮೇಡಮ್.
ಸೊ ಈಗ ಇದು ವರ್ಲ್ಡ್ ಬ್ರೆಸ್ಟ್ ಫೀಡಿಂಗ್ ವೀಕ್ ಅಥವಾ ವಿಶ್ವ ಸ್ತನ್ಯಪಾನ ಸಪ್ತಾಹವನ್ನು ಸ್ಟಾರ್ಟ್ ಮಾಡಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ.
ಹ್ಮ್.
ಸೊ ನೈನ್ಟೀನ್ ನೈಂಟಿಯಲ್ಲಿ ಏನಾಗ್ತದೆ ಅಂದರೆ ನಮ್ಮ World Health Organization plus UNICEF ಅಂದರೆ ವಿಶ್ವ ಇದು ಮಕ್ಕಳ ಬಗ್ಗೆ ಫಂಡ್ಗಳನ್ನೆಲ್ಲ ಕಲೆಕ್ಟ್ ಮಾಡುವಂಥ ಇನ್ಸ್ಟಿಟ್ಯೂಟ್ಸ್ ಇವೆರಡು. ಸೊ ಡಬ್ಲ್ಯೂ ಎಚ್ ಮತ್ತು ಯುನಿಸೆಫ್ ಸೇರಿ ತಮ್ಮ ಸರ್ವೆ ನಡೆಸುವಾಗ ಏನು ಗೊತ್ತಾಗ್ತದಂದರೆ not even two third of the world is breast fed.
ಹ್ಮ್. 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 ಓ.
ಅಂದರೆ total breast feeding rate across world is just thirty percent.
ಓ.
ಅಂದರೆ ನೂರು ಮಕ್ಕಳು ಹುಟ್ಟಿದರೆ ಮೂವತ್ತು ಮಕ್ಕಳಿಗೆ ಮಾತ್ರ ಎದೆ ಹಾಲು ಹೋಗ್ತಾ ಇತ್ತು, ಎಪ್ಪತ್ತು ಪರ್ಸೆಂಟ್ ಮಕ್ಕಳಿಗೆ ಎದೆ ಹಾಲು ಹೋಗ್ತಾ ಇರಲಿಲ್ಲ.
ಹ್ಮ್.
ಆದರೆ ನಮಗೆ ಸೈಂಟಿಫಿಕಲಿ ಎಲ್ಲ ಎಂತ ಗೊತ್ತುಂಟಂದರೆ ತಾಯಿ ಹಾಲು ಕೊಟ್ಟರೆ ಮಗು ಹುಷಾರಾಗ್ತದೆ, ತಾಯಿ ಹಾಲು ಕೊಟ್ಟರೆ ರೋಗ ನಿರೋಧಕ ಶಕ್ತಿ ಬರ್ತದೆ, ತಾಯಿ ಹಾಲು ಕೊಟ್ಟರೆ ಮೆದುಳಿನ ಬೆಳವಣಿಗೆ ಆಗ್ತದೆ, ಮತ್ತು ತಾಯಿ ಹಾಲು ಕೊಟ್ಟರೆ ಪೌಷ್ಟಿಕಾಂಶತೆಯಿಂದ ಪೂರ್ತಿ ದೇಹದ ಬೆಳವಣಿಗೆ ಸಹ ಆಗ್ತದೆ.
ಹ್ಮ್. ಹ್ಮ್.
ಪ್ಲಸ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ನಮಗೆ ಏನು ಗೊತ್ತಂದರೆ ತಾಯಿ ಹಾಲನ್ನು ಕರೆಕ್ಟಾಗಿ ಕೊಟ್ಟರೆ ಮುಂದೆ ಅಂದರೆ ನಾವು ಅಡಲ್ಟ್ಹುಡ್ಡಲ್ಲಿ ಹದಿನೆಂಟು ವರ್ಷದ ನಂತರ ನಮಗೆ ಬರುವಂಥ ಕಾಯಿಲೆಗಳು, for example diabetes, hypertension, heart problems, ಇದೆಲ್ಲ ಸಹ ಕಡಿಮೆ ಎಕ್ಸ್ಕ್ಲೂಸಿವ್ಲಿ ಬ್ರೆಸ್ಟ್ ಫೀಡಿಂಗ್ ಆಗಿರುವಂಥ ಮಕ್ಕಳಿಗೆ.
hmm. ಹ್ಮ್. ಹ್ಮ್.
ಸೊ ಇದು ಸಹ ಗೊತ್ತು. ಬಟ್ ಇಷ್ಟೆಲ್ಲ ಗೊತ್ತಿದ್ದು ಸಹ ಅದು ಹೇಗೆ ಜಗತ್ತಿನಲ್ಲಿ just thirty percent breast feeding rate ಇದೆ ಅಂತ ಇದು ಎರಡೂ ಇನ್ಸ್ಟಿಟ್ಯೂಟ್ಗಳು ಕೂತು ಮಾತಾಡ್ತವೆ, ಏನು ಮಾಡಬೇಕು ಇದಕ್ಕೆ. ಸೊ ಅವರ ಸ್ಟಡಿಯಲ್ಲಿ ಗೊತ್ತಾಗೋದೇನೆಂದರೆ ಜನರಿಗೆ ತಿಳಿವಳಿಕೆ ಇಲ್ಲ, ಇನ್ನು ಆ ಜಾಗೃತಿಯೇ ಮೂಡಿಲ್ಲ ಇನ್ನು ಜನರಿಗೆ.
ಹಾಂ.
ಹೇಗೆ ಮಗು ಹುಟ್ಟಿತು, ಮಗುವನ್ನು ತೆಗೆದು ಎಲ್ಲರೂ ಮುದ್ದಾಡಿದ್ರು, ತಾಯಿಯನ್ನು ಇಗ್ನೋರ್ ಮಾಡಿದ್ರು, ಈ ಸ್ಟೇಜಲ್ಲಿ ಇತ್ತು.
ಹೌದು. ಹ್ಮ್.
ಸೊ ಅದಕ್ಕೆ ನೈನ್ಟೀನ್ ನೈಂಟಿಯಲ್ಲಿ ಡಬ್ಲ್ಯೂ ಎಚ್ ಮತ್ತು ಯುನಿಸೆಫ್ ಕೂತು ಇನ್ನೊಂದು ಆರ್ಗನೈಸೇಷನನ್ನು ಮಾಡ್ತಾರೆ.
ಹ್ಮ್.
ಅದರದ್ದು ಹೆಸರು ವಾಬಾ, ಅಂದರೆ World Alliance for Breast Feeding.
ಒಬ್ಬ. hmm.
That word alliance was used, not organisation.
ಹ್ಮ್ ಹ್ಮ್.
ಯಾಕೆ ಅಲಯನ್ಸ್ ಅಂದರೆ ಮೈತ್ರಿಕೂಟ.
ಹೌದು.
ನಾವೀಗ ಆರ್ಡರ್ ಮಾಡಿ ಜನರ ಹತ್ರ ಕೆಲಸ ಮಾಡಿಸೋದು ಬೇಡ, ಮಿತ್ರತೆ ಮಾಡಿ ಜನರಿಗೆ ತಿಳುವಳಿಕೆ ಹೇಳುವ ಅಂತ ಉದ್ದೇಶದಿಂದ ಇದು ವರ್ಲ್ಡ್ ಅಲಯನ್ಸ್ ಅಂದರೆ ವಿಶ್ವ ಬ್ರೆಸ್ಟ್ ಫೀಡಿಂಗ್ ಇನ್ ಸ್ತನ್ಯಪಾನದ ಮೈತ್ರಿಕೂಟವನ್ನು ಮಾಡ್ತಾರೆ.
ಹ್ಮ್. ಹ್ಮ್.
So that is in English WABA, that is World Alliance for Breast Feeding Action.
hmm.
So ಈ ಆರ್ಗನೈಸೇಷನಿಗೆ ಏನು ಕೆಲಸ ಕೊಡ್ತಾರೆ ಅಂದರೆ, ನೀವು ಹೇಗಾದರೂ ಮಾಡಿ ಈ ತರ್ಟಿ ಪರ್ಸೆಂಟಿಂದ ಮಿನಿಮಮ್ ಸೆವೆಂಟಿ ಪರ್ಸೆಂಟ್ ರಿವರ್ಸ್ ಆಗಬೇಕು ಈ ರೇಷಿಯೋ ಅಂತ ಪ್ಲ್ಯಾನ್ ಮಾಡ್ತಾರೆ.
ಓ, ಆಪೋಸಿಟ್ ಆಗಿ. ಹೌದು.
ನೈನ್ಟೀನ್ ನೈಂಟಿ ಒನ್ನಲ್ಲಿ ವಾಬಾ ಫಾರ್ಮ್ ಆಗ್ತದೆ. By two thousand twenty five ನೀವು ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಮಾಡಬೇಕು ಅಂತ ಪ್ಲ್ಯಾನ್ಸ್ ಕೊಡ್ತಾರೆ. ಸೊ ಅದಕ್ಕೆ ವಾಬಾ ಒಂದು ವರ್ಷ ತಮ್ಮ ಸರ್ವೆಯನ್ನೆಲ್ಲ ನಡೆಸಿ ನೈನ್ಟೀನ್ ನೈಂಟಿ ಟೂ ಅಲ್ಲಿ ಹೇಳ್ತಾರೆ, August one to seven across the world, ವಿಶ್ವದಾದ್ಯಂತ ಎಲ್ಲ ಹಾಸ್ಪಿಟಲ್ಗಳಲ್ಲಾಗಲಿ ಎಲ್ಲಿ ಎಲ್ಲ ಡೆಲಿವರಿ ಆಗ್ತದೆ, ಮೆಟರ್ನಿಟಿ ಕೇರ್ ಎಲ್ಲೆಲ್ಲ ಆಗ್ತದಲ್ಲ ಅಲ್ಲಿ ಎಲ್ಲರೂ ಸಹ ವಿಶ್ವ ಸ್ತನ್ಯಪಾನ ಸಪ್ತಾಹವನ್ನು ಆಚರಿಸಬೇಕು.
ಹ್ಮ್. ಹ್ಮ್. ಹ್ಮ್.
ಈಗ ಆಚರಿಸಿದ್ರಿಂದ ಏನಾಗ್ತದೆ, ಎಲ್ಲರೂ ನಾವು ಎಣಿಸ್ತೇವೆ ಕೆಲವೊಮ್ಮೆ ಆಚರಿಸೋದಂದ್ರೆ ಏನು, ಒಂದು ಇನಾಗ್ರೇಷನ್ ಫಂಕ್ಷನ್ ಮಾಡಿದ್ರು, ಬಲೂನ್ಸ್ ಹಾಕಿದ್ರು, ಅದನ್ನೇ ಭಾಷಣ ಮೇಲೆ ಭಾಷಣ ಹೇಳಿದ್ರು, ಇದಾಗ್ತದೆ ಅಂತ ಎಣಿಸ್ತೇವೆ.
ಹೌದು. ಹೌದು.
ಬಟ್ ಅವರ ವಿಷನ್ ಹೇಗಿತ್ತಂದರೆ, ಈ ಒಂದು ವಾರದಲ್ಲಿ ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ತಿಳುವಳಿಕೆಯನ್ನು ಜನರಲ್ ಪಬ್ಲಿಕ್ಕಿಗೆ ಕೊಡಬೇಕು. ಜನರಲ್ ಪಬ್ಲಿಕ್ ಅಂದರೆ ತಾಯಿ ಮಾತ್ರ ಅಲ್ಲ, ಮನೆಯಲ್ಲಿರುವಂಥ ತಂದೆ, ಅತ್ತೆ ಮಾವ, ಅಜ್ಜ ಅಜ್ಜಿ ಎಲ್ಲ ಜನರನ್ನು ಸೇರಿ ಈ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಬೇಕು ಈ ಒನ್ ವೀಕಲ್ಲಿ.
ಹ್ಮ್. ಹ್ಮ್. ಹ್ಮ್.
ಸೊ ಈ ಒನ್ ವೀಕಲ್ಲಿ ಮಾಡಿರುವ ಅವೇರ್ನೆಸ್ ಕ್ರಿಯೇಟ್ ಮಾಡಿದಾಗ ಏನಾಗ್ತದೆ, ಅದು ಹಾಸ್ಪಿಟಲಲ್ಲೆಲ್ಲ ಗೊತ್ತಾಗ್ತದೆ.
ಹ್ಮ್.
ಸೊ ಬೇಸಿಕ್ಲಿ ನರ್ಸಸ್ ಆಗಲಿ ಡಾಕ್ಟರ್ಸ್ ಆಗಲಿ ಅವರಿಗೆ ಸಹ ಇದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿ ಗೊತ್ತಾಗ್ತದೆ.
ಮಾಹಿತಿ ಸಿಗ್ತದೆ. ಹೌದು, ಹೌದು.
ಈ ಮಾಹಿತಿ ಗೊತ್ತಾದ ತಕ್ಷಣ at least ten percent will use it in their day to day life.
ಹೌದು.
ಸೊ ಹೀಗಾಗಿ ಓವರ್ ಆಲ್ ನಾವು ಗ್ಲೋಬಲಿ ಒಂದು ಆ್ಯಕ್ಷನನ್ನು ಕ್ರಿಯೇಟ್ ಮಾಡ್ಬೋದು.
ಹ್ಮ್.
ಅದಕ್ಕೋಸ್ಕರ ವಾಬಾ ಏನು ಮಾಡ್ತದೆ, August one to seven breast feeding week ಅಂತ ಸೆಲೆಬ್ರೇಟ್ ಮಾಡಲಿಕ್ಕೆ ಹೇಳ್ತದೆ.
ಹ್ಮ್.
Plus every year breast feeding ವೀಕನ್ನು ಸೆಲೆಬ್ರೇಟ್ ಮಾಡುವಾಗ ಒಂದು ಥೀಮನ್ನು ಕೊಡ್ತದೆ.
ಹ್ಮ್.
ಸೊ ಒಂದು ವರ್ಷದ ಥೀಮ್ ಏನಿತ್ತಂದರೆ ವರ್ಕಿಂಗ್ ಮದರ್ಸಿಗೆ ಸಪೋರ್ಟ್ ಆಗುವ ಹಾಗೆ. ಸೊ ಅದರಿಂದನೇ ಈಗ ನೀವು ಎಲ್ಲಿ ಹೋದರೂ ಸಹ, ಈಗ ರೈಲ್ವೆ ಸ್ಟೇಷನಿಗೆ ಹೋದರೆ ಅಥವಾ ಏರ್ಪೋರ್ಟಿಗೆ ಹೋದರೆ, ಯಾವುದೇ ಸಣ್ಣ ಸ್ಥಳ ಅದಷ್ಟೇ ಅಲ್ಲ, ಒಂದು ವರ್ಕಿಂಗ್ ಪ್ಲೇಸ್ ಎಲ್ಲಿ ಹೋದರೂ ಸಹ ಈಗ ನರ್ಸಿಂಗ್ ರೂಮ್ ಅಂತ ಒಂದು ಇರ್ತದೆ.
ಹೌದು. ಹ್ಮ್. ಹೌದು.
ಅಲ್ಲಿ ಹೋಗಿ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಅಲ್ಲಿ ಹೋಗಿ ಬ್ರೆಸ್ಟ್ ಫೀಡಿಂಗ್ ಸಹ ಮಾಡಿ ಬರ್ಬೋದು. ಸೊ ಇದೆಲ್ಲ ಬಂದಿರುವುದೇ ಇದು ಬ್ರೆಸ್ಟ್ ಫೀಡಿಂಗ್ ವೀಕ್ ಇದು ಅವೇರ್ನೆಸ್ಸಿಂದ.
ಓಕೆ.
ಸೊ ಪ್ರತಿ ವರ್ಷದ ಥೀಮಿನ ಪ್ರಕಾರ ಗೌರ್ಮೆಂಟ್ ಆಫ್ ಇಂಡಿಯಾ ಆಗಲಿ, ಪ್ರತಿ ಈಗ ಸ್ಟಾರ್ಟಿಂಗಲ್ಲಿ ವಾಬಾ ಈ ವೀಕನ್ನು ಸೆಲೆಬ್ರೇಟ್ ಮಾಡುವಾಗ out of one ninety two countries ಎಪ್ಪತ್ತು ದೇಶಗಳು ಮಾತ್ರ ಪಾರ್ಟಿಸಿಪೇಟ್ ಮಾಡಿದರು.
ಹ್ಮ್. ಹ್ಮ್.
ಫಸ್ಟ್ ನೈನ್ಟೀನ್ ನೈಂಟಿ ಟೂ ಇದ್ದು ಬ್ರೆಸ್ಟ್ ಫೀಡಿಂಗ್ ವೀಕಲ್ಲಿ ಓನ್ಲಿ ಸೆವೆಂಟಿ ಕಂಟ್ರೀಸ್ ಪಾರ್ಟಿಸಿಪೇಟ್ ಮಾಡಿದ್ರು ಮಾತ್ರ. ಈಗ ನೋಡಿದರೆ more than one seventy five countries participate ಮಾಡ್ತಿದ್ದಾರೆ.
ಹೌದು, ಹೌದು.
ಸೊ ಅದ್ರದ್ದು ಆ್ಯಕ್ಷನ್ ಹೇಗೆ ಅಂದರೆ ಕಾಡ್ಗಿಚ್ಚಿನಾಗೆ ಸ್ಪ್ರೆಡ್ ಆಗ್ತಾ ಹೋಯ್ತಂದರೆ, ಈ ಅವೇರ್ನೆಸ್ ಮಾಡೋದ್ರಿಂದ ಇಷ್ಟೆಲ್ಲ ಇಂಪಾರ್ಟೆನ್ಸ್ ಇದೆ ಅಂತ ನಮಗೆ ಗೊತ್ತೇ ಇರಲಿಲ್ಲ ಅನ್ನೋ ಮಟ್ಟಿಗೆ ಜನರು ಬಂದರು, including doctors and sisters.
ಹ್ಮ್. ಹ್ಮ್, ಹ್ಮ್. ಹೌದು.
That is how W H ಮತ್ತು ಯುನಿಸೆಫ್ ಇದು ವಿಷನಿಂದ ವಾಬಾ ಆಗಿ ವಾಬಾದಿಂದ ನಮ್ಮ ಬ್ರೆಸ್ಟ್ ಫೀಡಿಂಗ್ ವೀಕ್ ಸೆಲೆಬ್ರೇಷನ್ ಶುರು ಆಯಿತು.
ಹ್ಮ್.
ಸೊ ಆವಾಗಿನಿಂದ ನೋಡಿ ಈಗ ನೋಡಿದರೆ ಈಗ current world breast feeding rate ಅಂದರೆ ವಿಶ್ವದಾದ್ಯಂತ ಬ್ರೆಸ್ಟ್ ಫೀಡಿಂಗ್ ಆಗುವಂಥ ಪರ್ಸೆಂಟೇಜ್ ನೋಡಿದರೆ it has improve to forty eight percent.
ಹ್ಮ್. ಹಾಗಾದ್ರೆ ಈಗ ನಮ್ಮ ಹಿಂದಿನ ಕಾಲಕ್ಕೆ ಹೋಲಿಸಿದ್ರೆ ಈಗಿನ ಮಹಿಳೆಯರಿಗೆ, ಅಂದ್ರೆ ಹೆಚ್ಚಿನ ಮಹಿಳೆಯರೀಗ ಕೆಲಸಕ್ಕೆ ಹೋಗೋದ್ರಿಂದ, ಹೊರಗಡೆ ದುಡಿಯೋದ್ರಿಂದ ಮಕ್ಕಳಿಗೆ ಎದೆ ಹಾಲನ್ನು ಕೊಡಲಿಕ್ಕೆ ಕಷ್ಟ ಆಗ್ತಾ ಇದೆ.
ಕರೆಕ್ಟ್.
ಅಂತಹ ಸಂದರ್ಭದಲ್ಲಿ ಈಗ ಆ ರೇಷಿಯೋವನ್ನು ನಾವು ಹೇಗೆ ಗುರುತಿಸಬಹುದು? ಅಂದರೆ ಈಗ ಕಡಿಮೆ ಆಗ್ತಾ ಇಲ್ವಾ ಹಾಗಾದರೆ?
ಕರೆಕ್ಟ್. ಆ್ಯಕ್ಚುಲಿ ಅದು ಹೇಗೆ ಅಂದರೆ, ಮೊದಲಿನ ಕಾಲದಲ್ಲಿ ಸಹ ಎದೆ ಹಾಲು ಕೊಡ್ತಾ ಇದ್ರು, ಬಟ್ ಪೂರ್ತಿ ಸಿಕ್ಸ್ ಮಂತ್ಸ್ ಟೂ ಇಯರ್ಸ್ ಯಾರೂ ಕೊಡ್ತಿರ್ಲಿಲ್ಲ. ಅಷ್ಟರಲ್ಲಿ ಇನ್ನೊಂದು ಬಾರಿ ಗರ್ಭಿಣಿ ಆಗಿ ಆಗ್ತಿತ್ತು.
ಹೌದು ಹೌದು
ಆವಾಗ ಮಕ್ಕಳ ಸಂಖ್ಯೆ ಹೆಚ್ಚಿಗೆ ಇರುವುದಕ್ಕೆ ಅವರಿಗೆ ಬ್ರೆಸ್ಟ್ ಮಿಲ್ಕ್ ಬಗ್ಗೆ ಅಷ್ಟು ಅವೇರ್ನೆಸ್ ಇರಲಿಲ್ಲ.
ಹೌದು.
ಪ್ಲಸ್ ಕೌ ಮಿಲ್ಕ್ ಯೂಸೇಜ್ ತುಂಬ ಇತ್ತು.
ಹ್ಮ್
ಮನೆಯಲ್ಲೇ ತುಂಬ ಕೌ ಮಿಲ್ಕ್ ಸಿಗ್ತದೆ ಅಂತ ಹೇಳಿ ಅದರಿಂದ ಉಪಯೋಗ ಸಹ ಹೆಚ್ಚಿಗೆ ಇತ್ತು.
ಹ್ಮ್
ಅದರ ಪ್ರಕಾರವಾಗಿ ನಾವು ನೋಡಿದರೆ, ಅಂದರೆ ಈಗ ಇಂಟೆಲಿಜೆನ್ಸನ್ನು ನಾವು ಗುರು ಒಂದು ರೇಷೋಯಿಂದ ಗುರುತ ಹಿಡಿಬೇಕಂದ್ರೆ I Q ಅಂತ ಹೇಳ್ತೇವೆ.
ಹ್ಮ್
ಸೊ ಈಗ I Q test ಮಾಡಿದರೆ ಒಂದು ಮನುಷ್ಯನಿಗೆ ಎಷ್ಟು ಹುಷಾರಿದ್ದಾರೆ ಅಂತ ಒಂದು ಅಂದಾಜು ಕೊಡ್ಬೋದು. ಮೊದಲಿನ ಕಾಲದಲ್ಲಿ ಅಷ್ಟು ಅವೇರ್ನೆಸ್ ಇರಲಿಲ್ಲ ಅವರಿಗೆ.
ಹೌದು.
ಡೇ ಟು ಡೇ ಲೈಫ್ ಇದ್ದು ಕೆಲಸಗಳನ್ನೆಲ್ಲ ಮಾಡಿದರೆ ಸಾಕು ಅನ್ನೋದಿತ್ತು.
ಹ್ಮ್
ಈಗ ಹೇಗಾಗಿದೆ, ಮಕ್ಕಳು ಕಡಿಮೆ, ಒಂದು ಎರಡು ಮಕ್ಕಳು ಆಗಿರೋ ಮಕ್ಕಳೆಲ್ಲ ಹುಷಾರಿರಬೇಕು, ರ್ಯಾಂಕ್ ತೆಗಿಬೇಕು ಅನ್ನೋ ಕಾಂಪಿಟೇಷನಲ್ಲಿ ಸಹ ಪೇರೆಂಟ್ಸ್ ಇದ್ದಾರೆ.
ಹ್ಮ್ ಹ್ಮ್
ಸೊ ಹಾಗೆ ನೋಡ್ಲಿಕ್ಕೆ ಹೋದರೆ, because birth rate also has reduced, the breast feeding rates also have reduced.
hmm
ಇದಕ್ಕೆ ಇನ್ನೊಂದು ಕಾರಣ ಏನಂದರೆ, ತಾಯಿ always are working women. So working women ಅಂದ ತಕ್ಷಣ ಮೆಟರ್ನಿಟಿ ಲೀವ್ ಸಹ ಕಡಿಮೆ ಇತ್ತು ಮೊದಲು.
hmm ಹೌದು
ಇದು World Breast Feeding Week awareness ಎಲ್ಲ ಬರೋ ಮೊದಲು ಇದು ಲೀವ್ ಸಹ ಕಡಿಮೆ ಇತ್ತು. ತಂದೆಗೆ ಪೆಟರ್ನಿಟಿ ಲೀವ್ ಅನ್ನೋ ಕನ್ಸೆಪ್ಟೇ ಇರಲಿಲ್ಲ, ಹೌದಾ?
ಹೌದು.
ಸೊ ಇದೆಲ್ಲ ಇರಲಿಲ್ಲ. ಇದೆಲ್ಲ one by one one by one introduce ಆಗಿದ್ದೆ ಈ ಥರದ ಸೆಲೆಬ್ರೇಷನ್ಗಳಿಂದ. ಸೊ ಒಂದು ವರ್ಷದ World Breast Feeding Week theme ಸಹ ಹಾಗೆ ಇತ್ತು.
ಹ್ಮ್ ಹ್ಮ್
ಏನಂದರೆ ಮದರನ್ನು, ವರ್ಕಿಂಗ್ ಮದರ್ಸನ್ನು ಸಪೋರ್ಟ್ ಮಾಡಿ. ಸೊ ಅದರಡಿಯಲ್ಲಿ ಹೇಗೆ ಬಂತಂದರೆ, minimum four months paid leave ಇರಬೇಕು ಮದರ್ಸಿಗೆ.
ಓ ಹ್ಮ್
ಸೊ ನಮ್ಮ ಇಂಡ್ಯಾದಲ್ಲಿ ತೊಂದರೆ ಇಲ್ಲ, ಆಲ್ ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲೆಲ್ಲ ಗೌರ್ಮೆಂಟ್ ನೌಕರಿಗಳಲ್ಲಿ ಇರುವವರಿಗೆ ಸಿಕ್ಸ್ ಮಂತ್ಸ್ ಪೇಯ್ಡ್ ಲೀವ್ ಇರ್ತದೆ.
ಹ್ಮ್ ಹೌದು.
ಬಟ್ ಪ್ರೈವೇಟಲ್ಲಿ ಇರುವವರಿಗೆ ಅದಿಲ್ಲ. ಸೊ ಇದ್ರ ಮುಖಾಂತರ ಆ್ಯಕ್ಚುಲಿ ಈಗ ಪ್ರೈವೇಟಲ್ಲಿ ಸಹ ಇಂಪ್ರೂವ್ ಆಗಿದೆ.
ಹ್ಮ್
Minimum three months paid leave ಕೊಡ್ತಾರೆ ಪ್ರೈವೇಟಲ್ಲಿ ಸಹ.
ಹ್ಮ್
ಅದನ್ನು ಸಿಕ್ಸ್ ಮಂತ್ಸಿಗೆ ಇನ್ಕ್ರೀಸ್ ಮಾಡಿ ಅಂತ ಸಹ ರಿಕ್ವೆಸ್ಟ್ ಎಲ್ಲ ಹೋಗಿದೆ.
ಹ್ಮ್ ಹ್ಮ್
ಸೊ ಅದು ಸ್ಟಾರ್ಟ್ ಆಗಿದೆ. ಸೊ ಒಂದು ಮದರ್ಸಿಗೆ ಲೀವ್ ಕೊಟ್ಟರೆ, second first fifteen days paternity leave ಕೊಟ್ಟರೆ, ಯಾಕಂದರೆ ಹಸ್ಬೆಂಡಿದ್ದು ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗ್ತದೆ ಬ್ರೆಸ್ಟ್ ಫೀಡಿಂಗನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ.
ಹ್ಮ್ ಹೌದು.
ಇದು ತಾಯಿ ಮತ್ತು ಮಗುದಷ್ಟೇ ಕನೆಕ್ಷನ್ ಅಲ್ಲ, ಇಡೀ ಫ್ಯಾಮಿಲಿಯಿಂದ ಮದರಿಗೆ ಸಪೋರ್ಟ್ ಸಿಕ್ಕರೆ she will breast feed perfectly.
ಹ್ಮ್
So ಈ ಟೈಮಲ್ಲಿ family support is very important. ಅದರ ಪ್ರಕಾರವಾಗಿಯೇ ಟ್ವೆಂಟಿ ಟ್ವೆಂಟಿ ಟೂದು breast feeding theme was create a family support system.
ಹೌದು.
So ಅದ್ರ ಮುಖಾಂತರದಲ್ಲಿ ನಾವೆಲ್ಲರಿಗೂ ಹೇಗೆ ತಾಯಿಯನ್ನಷ್ಟೇ ಅಲ್ಲ, ತಂದೆಗೆ, ಅಜ್ಜ ಅಜ್ಜಿಗೆ, ಅವರಿಗೆಲ್ಲ ಅರ್ಥ ಆಗುವ ಹಾಗೆ ನಾವು ಅವೇರ್ನೆಸ್ಸನ್ನು ಇನ್ಕ್ರೀಸ್ ಮಾಡಿದೆವು.
ಹ್ಮ್ ಹ್ಮ್
So every year we want to fill the gaps. ಅಂದರೆ ಏನೆಲ್ಲ ನಮ್ಮ ಗ್ಯಾಪ್ ಇದೆ ನಮ್ಮ ಸೊಸೈಟಿಯಲ್ಲಿ ಟುವರ್ಡ್ಸ್ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್, ಅದನ್ನು one by one one by one we are trying to fill every year with different themes.
ಹೌದು. hmm Okay.
So that is the concept. So ನೀವು ಕೇಳಿದ ಕ್ವೆಶನ್ ಅಂದರೆ ಈ ವರ್ಕಿಂಗ್ ವುಮೆನ್ಸಲ್ಲಿ ಹೇಗೆ they should try to manage breast feeding.
ಹೌದು.
So ಒಂದಂದರೆ first six months because you are getting leave, you have to do exclusive breast feeding. ಅಂದರೆ ಸಿಕ್ಸ್ ಮಂತ್ಸ್ವರೆಗೆ ತಾಯಿ ಹಾಲು ಬಿಟ್ಟರೆ ಮತ್ತೇನು ಕೊಡೋದು ಬೇಡ, ನಾವು ಕೊಡುವ ವಿಟಮಿನ್ ಸಿರಪ್ಗಳಷ್ಟೇ.
ಎರಡನೇದೇನೆಂದರೆ ಎಕ್ಸ್ಪ್ರೆಷನ್. ಈಗ ನೀವು ಹಿಂಡಿ ತೆಗೆದು ಸಹ ಇಡ್ಬೋದು ಹಾಲನ್ನು.
ಹ್ಮ್.
ಈಗ ಕೈಯಲ್ಲಿ ಹಿಂಡಲಿಕ್ಕೆ ಸ್ವಲ್ಪ ಕಷ್ಟದ ಪ್ರೊಸೆಸ್ ಆಗ್ತದೆ. ಸೊ ಅದನ್ನು ಹೆಲ್ಪ್ ಮಾಡ್ಲಿಕ್ಕಂತ ಈಗ ಬ್ರೆಸ್ಟ್ ಪಂಪ್ಗಳು ಸಹ ಅವೈಲೇಬಲ್ ಇರ್ತದೆ.
ಹ್ಮ್.
ಸೊ ಬ್ರೆಸ್ಟ್ ಪಂಪಲ್ಲಿ ಏನು ಎಲೆಕ್ಟ್ರಿಕ್ ಬ್ರೆಸ್ಟ್ ಪಂಪ್ ಎಲ್ಲ ಇದ್ದರೆ ಒಂದು ಕಪ್ ಥರ ಇರ್ತದೆ. ಆ ಕಪ್ಪನ್ನು ನಿಮ್ಮ ಸ್ತನ್ಯಕ್ಕೆ ಅಂಟಿಸಿ ಮಷೀನನ್ನು ಆನ್ ಮಾಡಿದರೆ ಸಾಕು.
ಹ್ಮ್.
ಸೊ ಅದು ಮೆಲ್ಲ ಸ್ತನ್ಯವನ್ನು ಮಸಾಜ್ ಮಾಡಿ ಇರೋ ಹಾಲನ್ನೆಲ್ಲ ಹೊರಗೆ ತೆಗೆದು ಶೇಖರಣೆ ಮಾಡ್ತದೆ.
ಹ್ಮ್.
ಸೊ ಇದು ಶೇಖರಣೆ ಮಾಡಿದ ಹಾಲನ್ನು ರೂಲ್ ಆಫ್ ಫೋರ್ ಅಂತ ಹೇಳ್ತೇವೆ.
ಹ್ಮ್.
ಫೋರ್ ಅವರ್ಸ್ವರೆಗೆ ನಾವು ರೂಮ್ ಟೆಂಪ್ರೇಚರಲ್ಲಿ ಇಡ್ಬೋದು.
ಹ್ಮ್.
ಫೋರ್ ಡೇಸ್ ತನಕ ರಿಫ್ರಿಜರೇಟರಲ್ಲಿ ಅಂದರೆ ಫ್ರಿಜ್ಜಲ್ಲಿ ಇಡ್ಬೋದು.
ಹ್ಮ್.
ಫ್ರಿಜ್ಜಲ್ಲಿ ಫ್ರೀಝರಲ್ಲ, ಬ್ಯಾಕ್ ಸೈಡ್ ಕೋಲ್ಡೆಸ್ಟ್ ಪಾರ್ಟಲ್ಲಿ ಇಡಬೇಕು.
ಹ್ಮ್. ಹ್ಮ್.
ಫೋರ್ ಡೇಸ್ ತನಕ ಫ್ರಿಜ್ಜಲ್ಲಿ ಇಡ್ಬೋದು.
ಹ್ಮ್.
ಫೋರ್ ಮಂತ್ಸ್ ತನಕ ಫ್ರೀಝರಲ್ಲಿ ಸಹ ಫ್ರೀಸ್ ಮಾಡ್ಬೋದು.
ಓ.
ಸೊ ಅಂದರೆ ಈಗ ಬ್ರೆಸ್ ಇದು ವರ್ಕಿಂಗ್ ಮದರ್ಸ್ ಎಲ್ಲ ಇದ್ದರೆ ನೀವು ಬೆಳಿಗ್ಗೆ ಒಮ್ಮೆ ಮಗುವಿಗೆ ಹಾಲು ಕುಡಿಸಿ ಅದರ ನಂತರ ಎಕ್ಸ್ಪ್ರೆಸ್ ಮಾಡಿಟ್ಟು ಹೋದರೆ ಮನೆಯಲ್ಲಿ ನೋಡಿಕೊಳ್ಳುವ ಅತ್ತೆ ಮಾವ ಆಗಲಿ ಅಥವಾ ಅಪ್ಪ ಅಮ್ಮ ಆಗಲಿ ಅವರು ಸಹ ನಿಮ್ಮ ಹಾಲನ್ನೇ ಮಗುವಿಗೆ ಕೊಡುವ ಹಾಗೆ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
So that is a simple solution for all working mothers. ನಿಮಗೆ ಫ್ರೀ ಇದ್ದಾಗ ಬ್ರೆಸ್ಟ್ ಪಂಪನ್ನು ಹಾಕಿ ಎಕ್ಸ್ಪ್ರೆಸ್ ಮಾಡಿ ಅದೇ ಹಾಲನ್ನು ಮಗುವಿಗೆ ಕೊಡುವ ಹಾಗೆ ಸಹ ಮಾಡ್ಬೋದು.
ಅದನ್ನು ನಾರ್ಮಲ್ ಟೆಂಪರೇಚರಿಗೆ ತಂದು ಮತ್ತೆ ಅದನ್ನು ಮಗುವಿಗೆ ಕೊಡಬೇಕು.
ಕರೆಕ್ಟ್ ಕರೆಕ್ಟ್. ಈಗ ಫೋರ್ ಅವರ್ಸ್ವರೆಗೆ ನಾರ್ಮಲ್ ಟೆಂಪ್ರೇಚರಲ್ಲಿ ಇಡ್ಬೋದು. ಕೆಲವು ಮಕ್ಕಳು ಕೋಲ್ಡ್ ಹಾಲನ್ನು ಕುಡಿಯೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ mangaluru ಲ್ಲಿ ತೊಂದರೆ ಇಲ್ಲ, ಯಾಕಂದರೆ weather is always generally hotter side.
ಹ್ಮ್.
ಈಗ ಕೋಲ್ಡ್ ಏರಿಯಾಸಲ್ಲಿದ್ದರೆ ನಾವೆಂತ ಹೇಳ್ತೇವೆ, ಒಂದು ಬೌಲ್ ಆಫ್ ವಾರ್ಮ್ ವಾಟರನ್ನು ಮಾಡಿ ಅದರಲ್ಲಿ ಆ ಬಾಟಲನ್ನು ಒಂದು ನಾಲ್ಕು ಬಾರಿ ಟರ್ನ್ ಮಾಡಿದರೆ it will come to normal temperature.
ಹ್ಮ್.
ಅದರ ನಂತರ ಅದನ್ನು ಕೊಡಿ, ಒಳ್ಳೆಯಲ್ಲಿ ಅಥವಾ ಪ್ಯಾಲಡದಲ್ಲಿ ಕೊಡಿ ಅಂತ ಹೇಳ್ತೇವೆ.
Temperature, ಹೌದು.
ಈಗ ಫ್ರೀಝರಲ್ಲಿದ್ದರೆ ಫ್ರೀಝರಿಂದ ತೆಗೆದು ರೂಮ್ ಟೆಂಪ್ರೇಚರಲ್ಲಿಟ್ಟು ಅದು ನೀರಾಗುವವರೆಗೆ ವೇಟ್ ಮಾಡ್ತೇವೆ.
ಹ್ಮ್.
ನೀರಾದ ನಂತರ ಮತ್ತೆ ಬಿಸಿ ನೀರಿನ ಬೌಲಿನ ಮೇಲೆ ಟರ್ನ್ ಮಾಡಿ ಮತ್ತೆ ಸ್ವಲ್ಪ ವಾರ್ಮ್ ಆದ ನಂತರ ಕೊಡ್ಬೋದು.
ಹ್ಮ್.
ಬಟ್ ನೀವಾಗಿ ಗ್ಯಾಸ್ ಮೇಲೆ ಒಲೆ ಮೇಲೆ ಇಟ್ಟು ಬಿಸಿ ಮಾಡಲಿಕ್ಕಿಲ್ಲ, ಕಾಯಿಸಿ ಕೊಡಲಿಕ್ಕಿಲ್ಲ.
ಕಾಯಿಸಿ ಕೊಡಲಿಕ್ಕಿಲ್ಲ. ಅದನ್ನು ಎಲ್ಲ ತಾಯಂದಿರು ನೆನಪಿಟ್ಕೊಳ್ಬೇಕು.
ಕರೆಕ್ಟ್, ಕಾಯಿಸಿ ಕೊಡಲಿಕ್ಕಿಲ್ಲ.
ಹ್ಮ್.
ಸೊ ಈ ರೂಲ್ ಆಫ್ ಫೋರನ್ನು ಫಾಲೋ ಮಾಡಿ ವರ್ಕಿಂಗ್ ಮದರ್ಸ್ ಸಹ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮಿಲ್ಕೆ ಹೋಗುವ ಹಾಗೆ ಸಹ ಮಾಡ್ಬೋದು.
ಹ್ಮ್ ಹ್ಮ್.
So that is one. Second thing, mother should be hydrated. ಈಗ ಎಲ್ಲ ಮದರ್ಸಿಗೆ ಅವೇರ್ನೆಸ್ ಬೇಕಾಗಿರೋದು ಅದೇ, ನೀರಿನಿಂದ ಏಯ್ಟಿ ಪರ್ಸೆಂಟ್ ಎಲ್ಲ ಕಾಯಿಲೆಗಳನ್ನು ಗುಣ ಮಾಡ್ಬೋದು. ಸೊ ಕರೆಕ್ಟಾಗಿ ಅವರು ತ್ರೀ ಲೀಟರ್ಸ್ ಪರ್ ಡೇ ನೀರನ್ನು ಕುಡಿದ್ರೆ ಅವರ ಔಟ್ಪುಟ್ ಸಹ ಹೆಚ್ಚಿಗೆ ಆಗ್ತದೆ.
ಹ್ಮ್. ಹೌದು.
Third point, healthy food. Green leafy vegetables ಅಂದರೆ ಹಸಿರು ತರಕಾರಿಗಳು play a big role, specially ಮೆಂತೆ ಮೆಂತೆ ಸೊಪ್ಪು, ಸಬಸಿಗೆ ಸೊಪ್ಪು ಮತ್ತು ಗಾರ್ಲಿಕ್, ನಮ್ಮದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಉಪಯೋಗವನ್ನು ಸಹ ಹೆಚ್ಚಿಗೆ ಮಾಡಿದರೆ ಇದನ್ನೆಲ್ಲ ನಮ್ಮ ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ಗ್ಯಾಲೆಕ್ಟೋಗಾಕ್ಸ್ ಅಂತ ಹೇಳ್ತೇವೆ.
ಮೆಂತೆ ಸೊಪ್ಪು. ಹ್ಮ್. ಹ್ಮ್. ಹ್ಮ್.
ಗ್ಯಾಲೆಕ್ಟೋಗಾಕ್ಸ್ ಅಂದರೆ ಈ ಪದಾರ್ಥಗಳಿಂದ ಮಿಲ್ಕ್ ಔಟ್ಪುಟ್ ಹೆಚ್ಚಿಗೆ ಆಗ್ತದೆ. ಸೊ ಇದನ್ನು ಸಹ ಯೂಸ್ ಮಾಡಿದರೆ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಆಗಲಿ, ನಾನು ಹೇಳಿದಾಗೆ ಗಾರ್ಲಿಕ್ ಆಗಲಿ, ಮೆಂತೆ ಆಗಲಿ, ಕೆಲವು ತಾಯಂದ್ರಿಗೆ ನಾವು ಮೆಂತೆ ಕಾಳನ್ನು ಹಿಂದಿನ ದಿನ ನೆನೆ ಇಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ನೀವು ನೀರಿನ ಸಮೇತ ತಿಂದು ಬಿಡಿ ಅದನ್ನು ಅಂತ ಸಹ ಹೇಳ್ತೇವೆ.
ಹ್ಮ್. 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 ಸಾಮಾನ್ಯವಾಗಿ ಬಾಣಂತಿ ಮದ್ದಿನಲ್ಲಿ ಅದನ್ನು ಬಳಸುವುದು ಜಾಸ್ತಿ.
ಕರೆಕ್ಟ್. ಯಾಕೆ ಅಂದರೆ that will it is a galactagogue, ಅಂದರೆ ಅದರಿಂದ ಮಿಲ್ಕ್ ಔಟ್ಪುಟ್ ಹೆಚ್ಚಿಗೆ ಮಾಡ್ತದಂತ. ಸೊ ಇದನ್ನೆಲ್ಲ ಫಾಲೋ ಮಾಡಿದರೆ ಆಟೋಮೆಟಿಕ್ಲಿ ಮಿಲ್ಕ್ ಔಟ್ಪುಟ್ ಹೆಚ್ಚಿಗೆ ಆಗ್ತದೆ.
ಹೌದು. ಹ್ಮ್ ಹ್ಮ್.
ಪ್ಲಸ್ ಮಗು ಸಕಲ್ ಮಾಡಬೇಕು. ಸೊ ನೀವು ಮನೇಲಿ ಇರಬೇಕಾದ್ರೆ ಮಗು ನಿಮ್ಮ ಎದೆ ಮೇಲೆ ಸಕಲ್ ಮಾಡುವ ಹಾಗೆ ಮಾಡಬೇಕು.
ಹೌದು.
ಸೊ ಸಕ್ಲಿಂಗ್ ಮಾಡಿದರೆ that is the best signal for the brain to tell that there is a baby.
hmm.
ಓಹ್! <chuckles> ಹೌದು.
ನೀವು ಅದನ್ನು ನಿಮ್ಮ ಮಿಲ್ಕ್ ಮೇಲೆ ಒಂದು ಜೀವ ಇದೆ ಅಂತ ಬ್ರೈನಿಗೆ ಗೊತ್ತಾಗ್ತದೆ. And brain is very smart.
ಅದು ಅನುಭವಿಸಿ ಕೊಡಬೇಕದನ್ನ.
Correct. So ಅದು ಗೊತ್ತಾದ ತಕ್ಷಣ ನಮ್ಮ ಆಕ್ಸಿಟೋಸಿನ್ ಮತ್ತು ಪ್ರೋಲ್ಯಾಕ್ಟಿನ್ ಹಾರ್ಮೋನ್ ಅನ್ನೋದೊಂದು ಬರ್ತದೆ.
ಹ್ಮ್.
ಸೊ ಈ prolactin hormone is the hormone of milk production. ಈಗ ಸಕ್ಲಿಂಗ್ ಅಷ್ಟೇ ಸ್ಟ್ರಾಂಗ್ ಆಗಿರುವಂಥದ್ದು ಒಂದು ಏನಂದರೆ ತಾಯಿಗೆ ಬ್ಯಾಕ್ ಮಸಾಜ್. ಸೊ ನಾವೀಗ ನಾರ್ಮಲ್ ಆಗಿ ನೋಡ್ತೇವೆ ಬಾಣಂತಿ ಬಾಣಂತಿ ಇದ್ದು ಏನು ಸ್ನಾನ ಅಂತ ಎಲ್ಲ ಹೇಳ್ತೇವೆ.
ಹ್ಮ್. ಹೌದು.
ಸೊ ಮೋಸ್ಟ್ಲಿ ಇದು ಸೈಂಟಿಫಿಕ್ಲಿ ಓಲ್ಡ್ ಜನ್ರೇಷನಿಗೆ ಯಾವಾಗಲೇ ಗೊತ್ತಿತ್ತಾ ಅನಿಸ್ತದೆ. ಈಗ ನಮಗೆ ಇದ್ರದ್ದು ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಗೊತ್ತುಂಟಷ್ಟೇ.
ಹೌದು. ಅಷ್ಟೆ.
ಸೊ ಬೆನ್ನಿನ ಮೂಳೆಗಳಿರ್ತದಲ್ಲ, ಈ ಸ್ಕ್ಯಾಪ್ಯುಲಾ ಅಂತ ನಮ್ಮದೇನು ಉಂಟಲ್ಲ, ಆ ಮಧ್ಯದ ಭಾಗ ಉಂಟಲ್ಲ, ಅಲ್ಲಿ ಬರುವಂಥ ನರಗಳು ಪ್ಲಸ್ ನಮ್ಮ ನಿಪ್ಪಲ್ ಸುತ್ತ ಇರುವಂಥ ನರಗಳು ಸಿಮಿಲರ್.
ಹ್ಮ್.
ಸೊ ಮಗು ಎದೆ ಮೇಲೆ ಚೀಪುವಾಗ, ಸಕ್ಲಿಂಗ್ ಮಾಡುವಾಗ ತಲೆಗೆ ಏನು ಸಿಗ್ನಲ್ ಹೋಗ್ತದಲ್ಲ, ಸೇಮ್ ಸಿಗ್ನಲ್ಸ್ ನಾವು ಬೆನ್ನಿನ ಮೇಲೆ ಮಸಾಜ್ ಮಾಡುವಾಗ ಸಹ ಹೋಗ್ತದೆ.
ಓಹೋ! ಹ್ಮ್.
ಸೊ ನಾನೇನೇ ಹೇಳ್ತೇನೆ ಅಂದರೆ ನಮ್ಮ ಪೇಷಂಟಿಗೆ ಇದು ಏನು ಮಿಲ್ಕ್ ಕಡಿಮೆ ಇದೆ ಅಂತ ಹೇಳಿದರೆ ನನ್ನ ಹಸ್ಬೆಂಡಿಗೆ ಹೇಳ್ತೇನೆ ಯಾವಾಗಲೂ ಬ್ಯಾಕ್ ಮಸಾಜ್ ಮಾಡಿ.
ಓಹೋ! ಹ್ಮ್.
ಬ್ಯಾಕ್ ಮಸಾಜ್ ಮಾಡಿದರೆ ನೆಕ್ಸ್ಟ್ ಡೇ ಅನ್ನೋಷ್ಟರಲ್ಲಿ ಮಿಲ್ಕ್ ಬಂದೇ ಬರ್ತದೆ.
ಓಹೋ!
Specially between night eleven to three. So eleven o'clock to three o'clock is the time of prolactin production. ಅಂದರೆ ಪ್ರೊಲ್ಯಾಕ್ಟಿನ್ ಡೇ ಟೈಮಲ್ಲಿ ಉತ್ಪತ್ತಿ ಆಗುವಂಥ ಹಾರ್ಮೋನ್ ಅಲ್ಲ.
ಹ್ಮ್, ಹ್ಮ್. ಹ್ಮ್.
ಸೊ ನೈಟ್ ಟೈಮಲ್ಲಿ ಪಲ್ಸಟೈಲ್ ಆಗಿ ಬರ್ತದೆ. ಪಲ್ಸಟೈಲ್ ಅಂದರೆ ರಿಲೀಸ್ ಆಗೋದು ಕಡಿಮೆ ಆಗೋದು, ರಿಲೀಸ್ ಆಗೋದು ಕಡಿಮೆ ಆಗೋದು, ಈ ಥರ ಪಲ್ಸಟೈಲ್ ಆಗಿ ರಿಲೀಸ್ ಆಗ್ತದೆ, specially between eleven to three.
ಕಡಿಮೆ ಆಗೋದು, ಹೌದು.
So ಅದಕ್ಕೋಸ್ಕರ ನಾವು ಎಲ್ಲ ತಾಯಂದ್ರಿಗೆ ಏನು ಹೇಳ್ತೇವೆ ಅಂದರೆ, ಒಂದು ನೈಟ್ ಫೀಡನ್ನು ಸ್ಕಿಪ್ ಮಾಡಲಿಕ್ಕಿಲ್ಲ.
ಹ್ಮ್.
ನಿಮಗೆ ತೀರಾ ಸುಸ್ತಾದರೆ ಡೇ ಟೈಮಲ್ಲಿ ಮಲಗಿ ಎಕ್ಸ್ಪ್ರೆಸ್ ಮಾಡಿಟ್ಟಿರಿ, ಬೇರೆಯವ್ರ ಹಾಲನ್ನು ಕುಡಿಸ್ತಾರೆ.
ಹ್ಮ್.
ಬಟ್ ನೈಟ್ ಟೈಮ್ ನೀವೇ ಎದ್ದು ಒನ್ ಒನ್ ಆ್ಯಂಡ್ ಹಾಫ್ ಅಥವಾ ಟೂ ಅವರ್ಸಿಗೊಮ್ಮೆ ಹಾಲು ಕುಡಿಸ್ಬೇಕು. ಯಾಕಂದರೆ ಅದು ಲೆವೆನ್ ಟು ತ್ರೀ ಮಧ್ಯೆ ನಿಪ್ಪಲ್ ಸ್ಟಿಮ್ಯುಲೇಟ್ ಆದರೆ ಪ್ರೊಲ್ಯಾಕ್ಟಿನ್ ಉತ್ಪತ್ತಿ ಹೆಚ್ಚಿಗೆ ಆಗ್ತದೆ.
ಹ್ಮ್.
ಎಲ್ಲ ತಂದೆಯವರಿಗೆ ಏನು ಹೇಳ್ತಾನೆ ಅಂದರೆ, ಹೆಂಡತಿದ್ದು ಬ್ಯಾಕ್ ಮಸಾಜ್ ಮಾಡಿ ಆ ಟೈಮಲ್ಲಿ ಸ್ಪೆಷಲಿ.
ಹ್ಮ್.
ಸೊ ನೀವು ಮಾಡೋ ಮಸಾಜಲ್ಲಿಯೇ ನಮ್ಮದು ಪ್ರೊಲ್ಯಾಕ್ಟಿನ್ ಉತ್ಪತ್ತಿ ಆಗ್ತದೆ.
ಹ್ಮ್, ಹ್ಮ್.
ವೈಫಿಗೆ ಸಹ ಸ್ವಲ್ಪ ಸಮಾಧಾನ ಆಗ್ತದೆ, ನನ್ನೊಟ್ಟಿಗೆ ನೈಟಲ್ಲಿ ಎದ್ದು ಕೂತು ಸಪೋರ್ಟ್ ಮಾಡ್ತಿದ್ದಾರಲ್ಲ ಅಂತ ಹೇಳಿ.
ಅಲ್ಲ. ಆ ಬಾಂಡಿಂಗ್, ಹೌದು.
ಸೈಕಾಲಜಿಕಲಿ
ಆ ಬಾಂಡಿಂಗ್ ಕೂಡ ಹೆಚ್ಚಾಗ್ತಾ ಹೋಗ್ತದೆ.
ಕರೆಕ್ಟ್, ಸೈಕಾಲಜಿಕಲ್ ಸಪೋರ್ಟು ಆಗ್ತದೆ, ನಿಮ್ಮಿಬ್ಬರ ಮಧ್ಯೆ ಸಹ ಬಾಂಡಿಂಗ್ ಹೆಚ್ಚಿಗೆ ಆಗ್ತದೆ.
ಹೌದು.
So overall it will be a happy family, happy baby, so happy citizen of India.
ಹೌದು. ಹೌದು.
So ಇನ್ನೊಂದು ವರ್ಡ್ ಉಂಟು ಏನಂದರೆ, ತಾಯಿಯ ಹಾಲು ಮೆದುಳಿಗೋಸ್ಕರ, ಆಕಳ ಹಾಲು ಬಾಡಿಗೋಸ್ಕರ.
ಹ್ಮ್. ಹ್ಮ್.
ಅಂದರೆ ಆಕಳ ಹಾಲನ್ನು ಕುಡಿಸಿದ್ರೆ ಆಕಳ ಥರ ಬೇಗ ದೊಡ್ಡವರಷ್ಟೇ ಆಗ್ತಾರೆ, ಬುದ್ಧಿ ಬೆಳವಣಿಗೆ ಆಗೋದಿಲ್ಲ.
ಹೌದು. ಬುದ್ಧಿ ಬೆಳೆಯೋದಿಲ್ಲ. ಹೌದು.
ತಾಯಿ ಹಾಲನ್ನು ಕೊಟ್ಟರೆ ಬುದ್ಧಿ ಬೆಳವಣಿಗೆ ಆಗ್ತದೆ. ಸೊ ಆಕಳ ಹಾಲು ಆಕಳಿಗೆ ಇರಲಿ, ನಮ್ಮ ತಾಯಿಯ ಹಾಲು ನಮ್ಮ ಮಕ್ಕಳಿಗಿರಲಿ.
ಹ್ಮ್. ಮಕ್ಕಳಿಗೆಲೆ, ಹೌದು.
ನನಗೆ ನೆನಪಿರೋ ಹಾಗೆ ಎಂಟು ತಿಂಗಳ ಮಗುವನ್ನು ಒಬ್ಬರು ಕರೆದುಕೊಂಡು ಬಂದಿದ್ದರು, ಇದು ಬೆಂಗಳೂರಲ್ಲಿ ಕೆಲಸ ಮಾಡುವಾಗ ನಾನು.
ಹ್ಮ್.
ಸೊ ಅಲ್ಲಿ ಏಟ್ ಮಂತ್ಸ್ ತನಕ ತಾಯಿ ಸರಿ ಹಾಲೇ ಕುಡಿಸ್ಲಿಲ್ಲ, ಸೊ ಎದೆ ಬತ್ತಿ ಹೋಗಿತ್ತು. ಅವ್ರು ಬಂದಿದ್ದು ಬೇರೆದು ಯಾವುದೋ ತೊಂದರೆಗೆ. ನಾವು ಯಾಕೆ ನೀವು ಬ್ರೆಸ್ಟ್ ಫೀಡಿಂಗ್ ಮಾಡ್ತಿಲ್ಲ ಅಂತ ಹೇಳೋ, ಇಲ್ಲ ಮೇಡಮ್ ಬತ್ತಿ ಹೋಗಿದೆ ಈಗ ಬರುವುದೇ ಇಲ್ಲ ಅಂತ. ಅಂಥವರಿಗೆ ಸಹ ನಾವು ಒಂದು ದಿನ ಅಡ್ಮಿಟ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡಿಸಿದೆವು ಬ್ರೆಸ್ಟ್ ಫೀಡಿಂಗನ್ನು.
ಓಹೋ! ಹ್ಮ್.
ಸೊ ಅದರದ್ದು ಕೆಲವು ಟೆಕ್ನಿಕ್ಗಳಿದೆ. ಸೊ ಯಾರಾದರೂ ನಿಮಗೆ ಬ್ರೆಸ್ಟ್ ಮಿಲ್ಕ್ ಬರ್ತಿಲ್ಲ ಅನ್ನೋ ಕಾರಣಕ್ಕೆ ನೀವು ಸ್ಟಾಪ್ ಮಾಡಿದ್ದಿದ್ರೆ ಪ್ಲೀಸ್ ಕನ್ಸಲ್ಟ್ your paediatrician. ನಮ್ಮ ಹತ್ರ ಬೇರೆ ಬೇರೆ ಟೆಕ್ನಿಕ್ಗಳಿರ್ತದೆ.
ಓಹೋ! ಹ್ಮ್.
ಸಪ್ಲಿಮೆಂಟ್ರಿ ಸಕ್ಲಿಂಗ್ ಟೆಕ್ನಿಕ್ ಅಂತ ಇದೆ, ಅದ್ರ ಮುಖಾಂತರ ನಾವು ಏನು ಮಾಡ್ತೇವೆ ಅಂದರೆ ನಿಮ್ಗೆ ಐಡಿಯಾಸ್ ಹೇಳಿಕೊಡ್ತೇವೆ, ಸೊ that ಮಗು ನಿಮ್ಮ ನಿಪ್ಪಲ್ ಮೇಲೆ ಸಕ್ ಮಾಡಲಿ ಅಂತ.
ಹ್ಮ್ ಹ್ಮ್.
ಸೊ ನಿಪ್ಪಲ್ ಮೇಲೆ ಸಕ್ ಮಾಡಿದ ತಕ್ಷಣ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಬ್ರೆಸ್ಟ್ ಮಿಲ್ಕ್ ರೀಇನಿಷಿಯೇಟ್ ಮಾಡ್ಬೋದು. So this is reinitiation of breast feeding.
ಹ್ಮ್ ಹ್ಮ್. ಅಂದರೆ ಮೊದಲಿಗೆ ಅವರು ಹೇಗೆ ಫೀಡ್ ಮಾಡೋದನ್ನು ಬೇಸಿಕ್ಕನ್ನು ಅವರು ಕಲ್ತಿರಬೇಕು ಪ್ರತಿ ತಾಯಿ ಕೂಡ.
Correct
ಆಗ ಎದೆ ಹಾಲು ತನ್ನಂತಾನೇ ಉತ್ಪತ್ತಿ ಆಗ್ತಾ ಹೋಗ್ತದೆ.
correct.
ಈಗ ಮೇಡಮ್, ಈ ಫಾರ್ಮುಲಾಗಳನ್ನು ಕೊಡುವಂಥದ್ದು, ಅಂದರೆ ಹಾಲಿಲ್ಲ ಅನ್ನುವಂತಹ ಕಾರಣಕ್ಕೆ ಪ್ಯಾಕೆಟ್ ಫಾರ್ಮುಲಾಗಳನ್ನು ಕೊಡುವಂತಹ ತಾಯಂದಿರಿದ್ದಾರೆ, ಅದು ಎಷ್ಟು ಸರಿ ಅಂತ ಹೇಳ್ತೀರಿ?
ಹ್ಞೂ ಇಲ್ಲ, ಆ್ಯಕ್ಚುಲಿ ಲೆಕ್ಕದ ಪ್ರಕಾರ ಹೇಳಬೇಕಾದ್ರೆ ಫಾರ್ಮುಲಾ ಫೀಡನ್ನು ಯೂಸೇ ಮಾಡಬಾರ್ದು, ಒಟ್ಟು ಯೂಸ್ ಮಾಡಲಿಕ್ಕಿಲ್ಲ.
ಹ್ಮ್.
ಬಟ್ ಕೆಲವೊಂದು ಕಂಡೀಷನ್ಗಳಿದ್ದಾವೆ, ಅಲ್ಲಿ ಹೇಗೆ ಆಗ್ತದೆ ಅಂದರೆ ತಾಯಿಗೆ ಫಾರ್ ಎಕ್ಸಾಂಪಲ್ ತಾಯಿಗೆ ಬ್ರೆಸ್ಟ್ ಮೇಲೆ ಏನಾದರೂ ಸರ್ಜರಿ ಆಗಿದ್ದಿದ್ರೆ, ಪ್ರೆಗ್ನೆನ್ಸಿ ಆಗೋ ಮೊದಲು ಬ್ರೆಸ್ಟ್ ಏನಾದರೂ ಮ್ಯಾಸ್ಟೆಕ್ಟಮಿ ಅಥವಾ ಏನಾದರೂ ಅಲ್ಲಿ ಲಂಪ್ ಏನಾದರೂ ಗಡ್ಡೆ ಇದ್ದು ಅದನ್ನೆಲ್ಲ ತೆಗೆಸಿಕೊಂಡಿದ್ದಿದ್ರೆ ಆವಾಗ ಸ್ವಲ್ಪ ಬ್ರೆಸ್ಟ್ ಟಿಶ್ಯೂ ಕಡಿಮೆ ಇರುವುದಕ್ಕೆ ಹಾಲು ಉತ್ಪತ್ತಿ ಕಡಿಮೆ ಆಗಿರೋ ಚಾನ್ಸಸ್ ಇರ್ತದೆ.
ಹ್ಮ್. ಹ್ಮ್.
ಸೊ ಇಂಥ ತಾಯಂದ್ರಿಗೆ ನಾವು ಫಾರ್ಮುಲಾನ ಕೆಲವೊಮ್ಮೆ ಕೊಡ್ತೇವೆ. ಬಟ್ ಆ್ಯಸ್ ಸಚ್ ಎಲ್ಲ ತಾಯಂದ್ರಿಗೆ ಹುಟ್ಟಿದ ತಕ್ಷಣ ಅರ್ಧ ಗಂಟೆಯಲ್ಲಿ ಫೀಡಿಂಗ್ ಸ್ಟಾರ್ಟ್ ಮಾಡ್ತೇವೆ, ಸೊ that milk production ಹೆಚ್ಚಿಗೆ ಆಗಲಿ. ಇಷ್ಟೆಲ್ಲ ಮಾಡಿದ ನಂತರ ಸಹ ಸುಮಾರು ಒಂದು ಟೆನ್ ಪರ್ಸೆಂಟ್ ಮದರ್ಸಿಗೆ first one week formula ಫೀಡಿದ್ದು ಅವಶ್ಯಕತೆ ಹೆಲ್ಪ್ ಬೀಳ್ಬೋದು ಒಂದು ಟೆನ್ ಪರ್ಸೆಂಟ್ ತಾಯಂದ್ರಿಗೆ.
ಹ್ಮ್. ಓ.
ಯಾಕೆಂದರೆ ಕೆಲವರಿಗೆ ಸ್ವಲ್ಪ ಉತ್ಪತ್ತಿಯಲ್ಲಿ ಪ್ರಾಬ್ಲಮ್ ಆಗಿ ಅವರು ಟೆನ್ಷನ್ ಮಾಡಿ ಅಳುದು ಈ ಥರ ಎಲ್ಲ ಮಾಡುವಾಗ first we have to take care of mother.
ಹ್ಮ್ ಹ್ಮ್. ಹೌದು ಹೌದು. ಹ್ಮ್ ಹೌದು.
ಮದರನ್ನು ಕಾಮ್ ಡೌನ್ ಮಾಡಿ ಮತ್ತೆ ನಾವು ಅವರಿಗೆ ಕಾನ್ಫಿಡೆನ್ಸಲ್ಲಿ ತೆಗೆದು ಬ್ರೆಸ್ಟ್ ಫೀಡಿಂಗನ್ನು ಇನಿಷಿಯೇಟ್ ಮಾಡ್ತೇವೆ. ಸೊ ಆ ಟೈಮಲ್ಲಿ ಕೆಲವು ಮಕ್ಕಳಿಗೆ up up to one week ಫಾರ್ಮುಲಾವನ್ನು use ಮಾಡೋ ಚಾನ್ಸಸ್ ಇರ್ತದೆ, ಸ್ಪೆಷಲಿ ಇನ್ ಸಮ್ಮರ್ಸ್.
ಹ್ಮ್.
ಸಮ್ಮರ್ಸಲ್ಲಿ ಯಾಕೆ ಅಂದರೆ ಈಗ ಟೆಂಪ್ರೇಚರ್ ಹೆಚ್ಚಿಗಿರೋ ಕಾರಣ ಮಗುವಲ್ಲಿ dehydration is early. Within one month ಮಗುವಲ್ಲಿ dehydration ಹೆಚ್ಚಿಗೆ ಆದರೆ ಅದು ಕಾಂಪ್ಲಿಕೇಶನ್ಸ್ ಹೆಚ್ಚಿಗೆ, ಫಾರ್ ಎಕ್ಸಾಂಪಲ್ ಬ್ರೈನ್ ಬ್ಲೀಡ್ ಎಲ್ಲ ಆಗೋ ಚಾನ್ಸ್ ಇರ್ತದೆ.
ಹ್ಮ್ ಹ್ಮ್.
ಸೊ ಅದೊಂದು ಟೈಮ್ ಸಮ್ಮರ್ಸಲ್ಲಿ ನಾವು ಸ್ವಲ್ಪ ಫಾರ್ಮುಲಾ ಫೀಡ್ ಮೇಲೆ ಲ್ಯಾಕ್ಸ್ ಆಗ್ತೇವೆ, ಅದು for a very less percentage of mothers. But otherwise ನಾವು ನೈಂಟಿ ಪರ್ಸೆಂಟ್ ಬಗ್ಗೆ ಮಾತಾಡೋದಾದರೆ they should be starting their breast feeding journey from half an hour of life.
ಹ್ಮ್. Okay.
ಹುಟ್ಟಿದ ಹಾಫ್ ಆನ್ ಅವರಿಗೆ ನಾವು ಬ್ರೆಸ್ಟ್ ಫೀಡಿಂಗನ್ನು ಸ್ಟಾರ್ಟ್ ಮಾಡಿಸಿ ಬಿಡುತ್ತೇವೆ. ಫಸ್ಟ್ ಟೂ ಡೇಸ್ ಮಗು ಇದ್ದು ಹೊಟ್ಟೆಯ ಕೆಪಾಸಿಟಿ ಇರುವುದೇ ತರ್ಟಿ ಎಮ್ ಎಲ್ ಆಯಿತಾ.
ಓಹ್.
ಸೊ ಎರಡು ಗಂಟೆಗೊಮ್ಮೆ ಟ್ವೆಂಟಿ ತರ್ಟಿ ಎಮ್ ಎಲ್ಗಿಂತ ಹೆಚ್ಚಿಗೆ ಮಗುವಿಗೆ ಅವಶ್ಯಕತೆ ಸಹ ಇಲ್ಲ.
ಹ್ಮ್.
ಸೊ ಎರಡು ಗಂಟೆಗೊಮ್ಮೆ ತಾಯಿ ಎದೆ ಮೇಲೆ ಚೀಪ್ಸುವಾಗಲೇ ಒಂದು ಫೈವ್ ಟೆನ್ ಎಮ್ ಎಲ್ ಬಂದು ಬಿಡ್ತದೆ. ಸೊ ಪ್ರತಿ ಬಾರಿ ಚೀಪ್ಸಿ ಚೀಪ್ಸಿ ಅದು ಅಮೌಂಟ್ ಕ್ವಾಂಟಿಟಿ ಹೆಚ್ಚಿಗೆ ಆಗ್ತದೆ.
ಹ್ಮ್. ಜಾಸ್ತಿ ಆಗ್ತಾ ಹೋಗ್ತದೆ. ಹೌದು.
So first two days we don't prefer formula feed. Third ಡೇಗೂ ತಾಯಿಗೆ ಹಾಲು ಪ್ರಾಬ್ಲಮ್ ಆದರೆ ಅಥವಾ ಏನಾದರೂ ನಾನು ಹೇಳಿದಾಗೆ ಬ್ರೆಸ್ಟ್ ಸರ್ಜರೀಸ್, ಮ್ಯಾಸ್ಟೆಕ್ಟಮಿ ಈ ಥರ ಏನಾದರೂ ಆಗಿದ್ದಿದ್ರೆ ನಾವು ಸ್ವಲ್ಪ ಲ್ಯಾಕ್ಸ್ ಆಗಿ ಫಾರ್ಮುಲಾ ಯೂಸ್ ಮಾಡ್ತೇವೆ.
ಹ್ಮ್ ಹ್ಮ್. ಮೇಡಮ್, ಹಾಗಾದರೆ ವಿಶ್ವ ಸ್ತನ್ಯಪಾನದ ಈ ವರ್ಷದ ಥೀಮ್ ಏನು ಮೇಡಮ್?
ಸೊ ಈ ವರ್ಷದ ಥೀಮ್ ಏನಂದರೆ prioritise breast feeding, create a sustainable support system. ಅಂದರೆ ಸ್ತನ್ಯಪಾನವನ್ನು ಸದೃಢವಾದ ವ್ಯವಸ್ಥೆಯನ್ನು ಮಾಡಿ ಸ್ತನ್ಯಪಾನಕ್ಕೆ ಗಮನ ಕೊಡಿ ಅನ್ನುವಂಥ ಥೀಮ್ ಇದೆ.
ಹ್ಮ್ ಹ್ಮ್.
ಸೊ ಸಪೋರ್ಟ್ ಸಿಸ್ಟಮ್ ಅಂದರೆ ಏನು, ನಾವೀಗ ವರ್ಕಿಂಗ್ ಎನ್ವಿರಾನ್ಮೆಂಟಲ್ಲಿ ಇದ್ದರೆ ಸೊ ನಾವು ವರ್ಕ್ ಮಾಡೋ ಪ್ಲೇಸಲ್ಲಿ ಬ್ರೆಸ್ಟ್ ಫೀಡಿಂಗಿಗೋಸ್ಕರ ಒಂದು ಸಪ್ರೇಟ್ ಪ್ಲೇಸ್ ಆಗಲಿ. ಸೊ ಈಗ ನರ್ಸಿಂಗ್ ಮದರ್ಸ್ ಇದ್ದರೆ, ಅಂದರೆ ಹಾಲು ಕುಡಿಸುವಂಥ ತಾಯಂದ್ರಿದ್ರೆ ಅವರಿಗೊಂದು ಸಪ್ರೇಟ್ ಏರಿಯಾದಲ್ಲಿ ಬ್ರೆಸ್ಟ್ ಮಿಲ್ಕನ್ನು ಪಂಪ್ ಮಾಡಲಿಕ್ಕೆ ಒಂದು ಜಾಗ ಆಗಲಿ.
ಹ್ಮ್. ಹ್ಮ್.
ಸೊ ಇದನ್ನು ಮಾಡಿಕೊಡಬೇಕು. ಇದು ಇರ್ರೆಸ್ಪೆಕ್ಟಿವ್ ಗೌರ್ಮೆಂಟ್ ಇರಲಿ ಪ್ರೈವೇಟ್ ಇರಲಿ, ಯಾವುದೇ ಸಣ್ಣ ಸಣ್ಣದಾಗಲಿ ದೊಡ್ಡದಾಗಲಿ ವರ್ಕಿಂಗ್ ಪ್ಲೇಸಲ್ಲಿ ಇದೊಂದಿರಬೇಕು ಅಂತ. ಪ್ಲಸ್ ಇನ್ನೊಂದು ಸಪೋರ್ಟ್ ಸಿಸ್ಟಮ್ ಅಂದರೆ ಸೊಸೈಟಿ. ಈಗ ಕೆಲವೊಮ್ಮೆ ಬಸ್ಸಲ್ಲೆಲ್ಲ ಜೋರು ಅಳುವಂಥ ಮಕ್ಕಳಿರ್ತಾರೆ, ಎದುರಿಗೆ ಫೀಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಎಷ್ಟೋ ಜನ ಸುಮ್ಮನೆ ಹಾಗೆ ಇದು ಮಾಡ್ತಾ ಇರ್ತಾರೆ.
ಹೌದು, ಮಗುವನ್ನ.
ಸೊ ಥೀಮಿದು ಅರ್ಥ ಏನಂದರೆ ಎಲ್ಲರಿಗೂ ಅವೇರ್ನೆಸ್ ಹೇಗೆ ಬರಬೇಕಂದ್ರೆ ಪಬ್ಲಿಕ್ಕಲ್ಲಿ ಸಹ mother should feel confident to feed. ಮೆಟ್ರೋಗಳಲ್ಲಾಗಲಿ, ಈಗ ಬಸ್ ಸ್ಟ್ಯಾಂಡ್ಗಳಲ್ಲಾಗಲಿ, ರೈಲ್ವೆ ಸ್ಟೇಷನಲ್ಲಾಗಲಿ, there are multiple places ಅಲ್ಲಿ ಒಂದೊಂದು ಜಾಗ ಮಾಡನ್ನ ಮಾಡಿಕೊಟ್ಟಿದ್ದಾರೆ ಆಲ್ರೆಡಿ ನರ್ಸಿಂಗ್ ಮದರ್ಸಿಗೆ ಫೀಡೆಲ್ಲ ಮಾಡಲಿಕ್ಕೆ. So same type even in a local transport ಆದ್ರೂ ಓಪನ್ ಆಗಿ ಫೀಡ್ ಮಾಡುವಾಗಲೂ ಸಹ ತಾಯಂದರು ಹಿಂಜರಿಬಾರದು ಅನ್ನೋ ಕನ್ಸೆಪ್ಟನ್ನು ತರಲಿಕ್ಕೆ create a strong support system.
ಹ್ಮ್.
ಈ ಸಪೋರ್ಟ್ ಸಿಸ್ಟಮಲ್ಲಿ ಒಂದು ನಮ್ಮ ಲಾಜಿಸ್ಟಿಕ್ಸ್ ಉಂಟು.
ಹ್ಮ್.
ಲಾಜಿಸ್ಟಿಕ್ಸ್ ಅಂದರೆ ನಮ್ಮ ಬಿಲ್ಡಿಂಗ್ಗಳಾಗ್ಲ ಬಿಲ್ಡಿಂಗ್ ಆಗಲಿ, ಸಪ್ರೇಟ್ ರೂಮ್ ಮಾಡಿ ಕೊಡೋದಾಗಲಿ, ಎಲೆಕ್ಟ್ರಿಸಿಟಿ, ಫ್ಯಾನ್ ಇಟ್ಟು ಸ್ವಲ್ಪ ಮದರ್ಸಿಗೆ ಕಂಫರ್ಟೇಬಲ್ ಆಗಲಿ ಅಂತ.
ಹ್ಮ್.
ಸೆಕೆಂಡ್ is people. ದೇಶ ಇರುವುದೇ ಜನರಿಂದ, ಜನರಿನ ಮೈಂಡ್ ಸೆಟ್ ಚೇಂಜ್ ಆಗಬೇಕು.
ಹ್ಮ್.
ಬ್ರೆಸ್ಟ್ ಮಿಲ್ಕ್ is Amrutha. So ಯಾವುದಾದ್ರೂ ತಾಯಿ ಒದ್ದಾಡ್ತಿದ್ರೆ you make her comfortable in that place.
ಹ್ಮ್.
ಅವರು ಆರಾಮಾಗಿ ಬ್ರೆಸ್ಟ್ ಫೀಡಿಂಗ್ ಮಾಡುವ ಹಾಗೆ ಜನರು ಸಹ ಕೋಆಪ್ರೇಟ್ ಮಾಡಬೇಕು. ಟರ್ನ್ ಆದರೆ ಸಾಕು, mother will know that people are supporting her ಅಂತ.
ಹ್ಮ್.
ಸೊ ನೀವು ನಿಮ್ಮ ಬೆನ್ನನ್ನು ತೋರಿಸಿ, ಪ್ರಾಬ್ಲಮಿಗೆ ಬೆನ್ನು ತೋರಿಸಲಾರ್ದೆ ನಮ್ಮ ದೇಶವನ್ನು ಸಪೋರ್ಟ್ ಮಾಡಬೇಕು, ಜನರ ಮೈಂಡ್ ಸೆಟ್ ಚೇಂಜ್ ಆಗಬೇಕು ಅನ್ನೋ ಕನ್ಸೆಪ್ಟನ್ನು ಈ ಬ್ರೆಸ್ಟ್ ಫೀಡಿಂಗ್ ವೀಕ್ ಹೇಳ್ತದೆ.
ಹೌದು, ಹೌದು. ಹ್ಮ್. ಓಕೆ, ಒಳ್ಳೆಯದು ಮೇಡಮ್. ಇಷ್ಟು ಹೊತ್ತು ವಿಶ್ವ ಸ್ತನ್ಯಪಾನದ ಅಂಗವಾಗಿ ಸ್ತನ್ಯಪಾನದ ಮಹತ್ವವನ್ನು ತಿಳಿಸಿದ್ದೀರಿ. ವಂದನೆಗಳು ತಮಗೆ.
ಎಸ್, thank you, ಧನ್ಯವಾದಗಳು.